ನನಗಂತೂ ಈ ಇಡ್ಲಿನ ನೋಡ್ತಾ ಇದ್ದರೆ ಇವಾಗಲೂ ತಿನ್ನಬೇಕು ಅಂತ ಬಾಯಲ್ಲಿ ನೀರು ಸೋರ್ತಾ ಇದೆ. ನಿಜವಾಗ್ಲೂ ನನಗೆ ಅಷ್ಟಿಷ್ಟ ಇಡ್ಲಿ ಅಂದರೆ ಗೊತ್ತಾ. ತುಂಬ ಜನ ನನಗೆ ಕಮೆಂಟನ್ನು ಮಾಡಿರೋದು, ಅಕ್ಕ ಇಡ್ಲಿ ರೆಸಿಪಿನ ಹಾಕಿ, ಇಡ್ಲಿ ಚೆನ್ನಾಗಿದೆ, ನೀವು ಇಡ್ಲಿ ರೆಸಿಪಿ ಮಾಡೋದನ್ನು ತೋರಿಸ್ಕೊಡಿ ಪ್ಲೀಸ್ ಅಂತ ತುಂಬ ಜನ ಕಮೆಂಟನ್ನು ಮಾಡಿದ್ದೀರಾ. ಒಬ್ಬರು ಇಬ್ಬರದಾದರೆ ಮೆನ್ಷನ್ ಮಾಡ್ತಿದ್ದೆ, ತುಂಬ ಜನ ಕಮೆಂಟ್ ಮಾಡಿರೋದ್ರಿಂದ ಇಲ್ಲಿ ಯಾರ್ದನ್ನು ಮೆನ್ಷನ್ ಮಾಡೋಕ್ಕಾಗ್ತಿಲ್ಲ. ಪ್ಲೀಸ್ ಎಲ್ಲ ಇಡ್ಲಿ ಲವರ್ಸ್ಗೋಸ್ಕರ ನಾನು ನನಗೆ ಯಾರೆಲ್ಲ ಕಮೆಂಟನ್ನು ಮಾಡಿದ್ರೆ ಅವರೆಲ್ಲರಿಗೋಸ್ಕರ ಈ ವಿಡಿಯೋನ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಇದು ಬಂದು ಖುಷ್ಬೂ ತಟ್ಟೆ ಇಡ್ಲಿ, ಹತ್ತಿಯಷ್ಟು ಮೃದುವಾಗಿ, ಸಖತ್ತು ಟೇಸ್ಟಿಯಾಗಿ, ಸ್ಪಾಂಜಿಯಾಗಿ, ತುಂಬಾ ರುಚಿಯಾಗಿರುತ್ತೆ ಈ ಇಡ್ಲಿ. ಒಂದ್ಸಲ ಟ್ರೈ ಮಾಡಿ. ಮಾಡೋಕ್ಕೆ ಬರ್ದಿರೋರು ಕೂಡ ಸಖತ್ತಾಗಿ ಸಾಫ್ಟಾಗಿ ಮಾಡ್ಕೋಬೋದು. ಮಾಡೋದು ಹೇಗೆ ನೋಡ್ಕೊಂಬರೋಣ ಬನ್ನಿ. Welcome back to my YouTube channel Kannadathi Kairuchi twenty four. ಇಲ್ಲಿ ನೋಡಿ, ಈ ಗ್ಲಾಸಲ್ಲಿ ನಾನು ಮೂರು ಗ್ಲಾಸ್ ಆಗುವಷ್ಟು ರೇಷನ್ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಅದೇ ಗ್ಲಾಸಲ್ಲಿ ಮುಕ್ಕಾಲು ಗ್ಲಾಸ್ ಆಗುವಷ್ಟು ಗಟ್ಟಿ ಅವಲಕ್ಕಿನೂ ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇನ್ನೊಂದು ಪಾತ್ರೆಗೆ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಉದ್ದಿನಬೇಳೆ, ಹಾಗೆ ಅರ್ಧ ಗ್ಲಾಸ್ ಆಗುವಷ್ಟು ಸಬ್ಬಕ್ಕಿನಲ್ಲಿ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ನೀಟಾಗಿ ತೊಳ್ಕೊಬೇಕು, ಓಕೆನಾ. ಒಂದು ಎಂಟರಿಂದ ಹತ್ತು ಸಲ ಇದ್ರೊಳಗಿರೋ ಡಸ್ಟೆಲ್ಲ ಹೋಗಬೇಕು. ಅಲ್ಲಿವರೆಗೂ ನೀಟಾಗಿ ಇದನ್ನು ನೋಡಿ, ನೀರು ಈ ಥರ ಟ್ರಾನ್ಸ್ಪರೆಂಟ್ ಆಗೋವರೆಗೂ ನೀಟಾಗಿ ಅಕ್ಕಿ ಮತ್ತು ಉದ್ದಿನಬೇಳೆನ ತೊಳ್ಕೊಂಡು ಸಪ್ರೇಟ್ ಸಪ್ರೇಟ್ ನೆನೆಯೋಕೆ ಇಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಒಬ್ಬರು ಊಟ ಮಾಡೋವಷ್ಟು ಇಲ್ಲಿ ಅನ್ನನ ಈ ಇಡ್ಲಿಗೆ ಸೇರಿಸ್ಕೊತಾ ಇದ್ದೀನಿ. ಇಡ್ಲಿ ಮಾಡೋದಕ್ಕೆ ಅನ್ನ ತುಂಬ ಜನ ಆಗಿನ ಕಾಲದಲ್ಲೆಲ್ಲ ಅನ್ನ ಮಿಕ್ಕಿದ್ರೆ ಸಾಕು ಬೆಳಗ್ಗೆ ಇಡ್ಲಿ ಮಾಡ್ತಾಯಿದ್ರು. ಇಲ್ಲಿ ನೋಡಿ, ಅಕ್ಕಿ ತೊಳೆದಿದ್ನಲ್ಲ, ಅದಕ್ಕೇನೆ ಒಬ್ಬರು ಊಟ ಮಾಡೋಷ್ಟು ಅನ್ನನ ಇಲ್ಲಿ ಹಾಕಿ ಒಂದು ಎಂಟು ಅವರು ಆಯಿತಾ, ಒಂದು ಆರರಿಂದ ಎಂಟು ಅವರು ಇದು ಚೆನ್ನಾಗಿ ನೆನ್ಕೋಬೇಕು. ಬಿಟ್ಬಿಟ್ಟಿದ್ದೀನಿ ನೋಡಿ, ಇಲ್ಲಿ ಸಬ್ಬಕ್ಕಿ ಎಲ್ಲ ನೀಟಾಗೆ ಅದು ನೆಂತ್ಕೊಂಡಿದೆ. ನೋಡಿ, ಇಲ್ಲಿ ರುಬ್ಕೊತಾ ಇದ್ದೀನಿ, ನೋಡ್ತಾ ಇದ್ದೀರಲ್ಲ. ಏ ಯಾವ ಥರ ರುಬ್ಕೋಬೇಕು ಅಂದರೆ ಸಖತ್ತು ಸಾಫ್ಟಾಗಿ ರುಬ್ಕೋಬೇಕು, ತರ್ತರಿಗೆಲ್ಲ ಏನಿಲ್ಲ ಆಯಿತಾ. ಸಾಫ್ಟಾಗಿ ಬೆಣ್ಣೆ ಥರ ಇರಬೇಕು, ಆ ಥರ ರುಬ್ಕೊಂಡ್ರೆ ಇಡ್ಲಿ ಚೆನ್ನಾಗಿ ಬರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ನಿಜವಾಗ್ಲೂ ಪರ್ಫೆಕ್ಟಾಗಿ ಬರುತ್ತೆ. ಇಡ್ಲಿ ಮಾಡೋಕ್ಕೆ ಬರಲ್ಲ ಅನ್ನೋರು ಕೂಡ ನೀಟಾಗಿ ಮಾಡ್ಕೋಬೋದು. ನೀವೊಂದ್ಸಲ ಮಾಡಿ ಮನೆಯಲ್ಲಿ ಕೇಳ್ತಾರೆ ಹೆಂಗೆ ಈ ಥರ ಕಲಿತೆ ಅಂತ. ಇಲ್ಲಿ ನೋಡಿ, ಇಡ್ಲಿ ಹಿಟ್ಟನ್ನೆಲ್ಲ ರುಬ್ಕೊಂಡು ನೀಟಾಗಿ ಒಂದು ಪಾತ್ರೆಗೆ ಹಾಕ್ಕೊಂಡು ಜಸ್ಟ್ ಕೈನ ಈ ಥರ ನೋಡಿ ಒಂದು ಐದು ನಿಮಿಷ ಕೈ ಆಡ್ಕೊತಾ ಇದ್ದೀನಿ. ಈ ಥರ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪನ್ನ ಇಲ್ಲಿ ಈ ಟೈಮಲ್ಲಿ ನೀವು ಹಾಕ್ಕೊಳಕ್ಕೆ ಹೋಗಬೇಡಿ, ಬೆಳಗ್ಗೆ ಹಾಕ್ತೀನಿ. ನೋಡಿ, ಇಲ್ಲಿ ನಾನು ಕೆಳಗಡೆ ಒಂದು ಬಾಂಡೆನ ಇಟ್ಟು ಉಕ್ಬಿಡುತ್ತೆ ಅಂದ್ಬಿಟ್ಟು ಇಟ್ಟಿದ್ದೆ. ನೋಡಿ, ಬೆಳಗ್ಗೆ ಎದ್ದು ತೋರಿಸ್ತಾ ಇದ್ದೀನಿ ಒಂದು ಆರೂವರೆ ಏಳು ಗಂಟೆ ಟೈಮಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಉದುಗ್ ಬಂದಿದೆ ಅಂತ. ಈ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು, ನುಣ್ಣುಪ್ಪನ್ನು ಹಾಕಿ ನೀಟಾಗಿ ಒಂದು ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಬಿಡೋಣ. ಇದಕ್ಕೆ ಚಟ್ನಿ ಏನಾದರೂ ಮಾಡ್ಕೊಳ್ಳೋವರೆಗೂ ಇದನ್ನು ಬಿಟ್ಟುಬಿಡ್ತೀನಿ. ನೋಡಿ, ನೀಟಾಗಿ ಈ ಥರ ಉಪ್ಪು ಹಾಕಿ ಕೈ ಆಡಿಸ್ಕೊಳ್ಳಿ, ಓಕೆನಾ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ನಾನು ಯಾವ ಸೋಡಾನೂ ಹಾಕಿಲ್ಲ, ನಾನು ಸೋಡಾ ಯೂಸ್ ಮಾಡೋದೇ ಇಲ್ಲ ಇಡ್ಲಿ ದೋಸೆಗೆಲ್ಲನೂ. ನೀವು ಅಷ್ಟೇ ಈ ದೋಸೆ ಇಡ್ಲಿಗೆಲ್ಲನೂ ಸೋಡಾ ಹಾಕಬೇಡಿ ಆಯಿತಾ. ಮಾಡೋ ಮೆಜರ್ಮೆಂಟ್ ಕರೆಕ್ಟಾಗಿರಬೇಕು, ಪಕ್ಕ ಮೆಜರ್ಮೆಂಟ್ ಇಟ್ಕೊಂಡು ಮಾಡಿಕೊಂಡ್ರೆ ಸಾಫ್ಟಾಗಿರುವಂಥ ಇಡ್ಲಿನೂ ಬರುತ್ತೆ, ಗರಿ ಗರಿಯಾಗಿರುವಂಥ ದೋಸೆನೂ ಬರುತ್ತೆ. ಇದಕ್ಕೊಂದು ಸಖತ್ತಾಗಿರುವಂಥ ಒಂದು ಚಟ್ನಿ ಹೇಳ್ಕೊಡ್ತೀನಿ.
ಇಲ್ಲಿ ಒಂದು ಹೋಳ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ನಮ್ಮ ಕುಕ್ಕಿಂಗ್ ಡೆಕೋರೇಷನ್ ಕ್ವೀನ್ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಹತ್ತು ಹಸಿಮೆಣಸಿನ್ಕಾಯಿ. ನೀವು ಕಾಯಿನ ಎಷ್ಟು ತೊಗೊಂಡಿರ್ತೀರೋ ಅದರಲ್ಲಿ ಅರ್ಧ ಹುರ್ಗಡ್ಲೆನ ತೊಗೊಂಡಿಲ್ಲಿ ನೋಡಿ ಎಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು, ಜಾಸ್ತಿ ನುಣ್ಣಗೆಲ್ಲ ಬೇಡ ಆಯಿತಾ, ಜಸ್ಟ್ ತರ್ತರಿಯಾಗಿ ನೋಡ್ತಾ ಇರ್ಬೋದು ನೀವು ಯಾವ ಕನ್ಸಿಸ್ಟೆನ್ಸಿ ಇದೆ ಇಡ್ಲಿ ಅಂತ, ಈ ಚಟ್ನಿ ಅಂತ. ನೋಡಿ ಈ ಕನ್ಸಿಸ್ಟೆನ್ಸಿಗೆ ಸ್ವಲ್ಪ ತರ್ತರಿಯಾಗಿ, ಜಾಸ್ತಿ ನುಣ್ಣಗೂ ಬೇಡ ಜಾಸ್ತಿ ತರ್ತರಿನೂ ಬೇಡ, ಮೀಡಿಯಮಾಗಿ ಈ ಥರ ರುಬ್ಬೆತ್ತಿಟ್ಕೊತಾ ಇದ್ದೀನಿ. ಇಲ್ಲಿ ನಾನು ಒಂದು ಅರ್ಧ ಹಿಟ್ಟನ್ನ ಎತ್ತು ಮಾಡಿಕೊಂಡಿದ್ದೀನಿ ಇಡ್ಲಿ ಹಿಟ್ಟನ್ನು. ಇನ್ನು ಅರ್ಧ ಹಿಟ್ಟಿಗೆ ಇಲ್ಲಿ ಒಂದು ಕಪ್ ಆಗುವಷ್ಟು ಕ್ಯಾರೆಟು, ಒಂದು ಕಪ್ ಆಗುವಷ್ಟು ಇಲ್ಲಿ ಸಬ್ಬಕ್ಕಿ ಸೊಪ್ಪು, ಫ್ರೆಶ್ ಆಗಿರುವಂಥ ಸಬ್ಬಕ್ಕಿ ಸೊಪ್ಪನ್ನು ನೀಟ್ ಮಾಡಿ ತೊಳೆದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ನೋಡಿ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು, ಓಕೆನಾ. ಈ ಇಡ್ಲಿ ಅಂತೂ ಚಟ್ನಿ ಜೊತೆ ತಿಂತಾ ಇದ್ರಂತೂ ನಾನ್ ಸ್ಟಾಪಾಗಿ ತಿಂತಾ ಇರ್ತೀರ, ಅಷ್ಟೂ ಚೆನ್ನಾಗಿರುತ್ತೆ. ಯಾಕಂದರೆ ಸಬ್ಬಕ್ಕಿ ಫ್ಲೇವರ್ ಆಗಿರ್ಬೋದು, ಈರುಳ್ಳಿ ಫ್ಲೇ ಒಂಥರ ಮಧ್ಯ ಮಧ್ಯೆ ಈರುಳ್ಳಿ ಕ್ಯಾರೆಟ್ ಸಿಗೋದಾಗಿರ್ಬೋದು, ಆ ಸಬ್ಬಕ್ಕಿ ತಿಂತ ಸಬ್ಬಕ್ಕಿ ಫ್ಲೇವರ್ ಇದೆಯಲ್ಲ ಅಲ್ಟಿಮೇಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ನೋಡಿ ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ನನ್ನ ಹತ್ರ ಇಲ್ಲಿ ಇಡ್ಲಿ ತಟ್ಟೆ ತಟ್ಟೆ ಇಡ್ಲಿ ಮಾಡುವಂಥ ಪ್ಲೇಟ್ ಇಲ್ಲ, ನನಗೆ ಪುಟ್ಟ ಇಡ್ಲಿದ್ದಿದೆ, ತಟ್ಟೆ ಇಡ್ಲಿ ನಾನು ತಂದು ತಂದು ಇಟ್ಕೊಂಡಿಲ್ಲ, ಇನ್ನು ಮುಂದಕ್ಕೆ ತಗೊಬರ್ತೀನಿ. ಇವಾಗ ನಾನು ನಾರ್ಮಲ್ ಪ್ಲೇಟ್ಗೆ ಇಲ್ಲಿ ಸ್ವಲ್ಪ ಎಣ್ಣೆನ ಸವರ್ಕೊತಾ ಇದ್ದೀನಿ, ನೋಡ್ತಾ ಇದ್ದೀರಲ್ಲ. ಇಲ್ಲಿ ನಾನು ಕಾಟನ್ ಬಟ್ಟೆನ ಯೂಸ್ ಮಾಡ್ತೀನಿ ಆಯಿತಾ. ಇಲ್ಲಿ ಕಾಟನ್ ಬಟ್ಟೆನ ಒಂದು ಪ್ಲೇಟ್ಗೆ ಎಣ್ಣೆ ಸವರಿ ಮೇಲ್ಗಡೆ ಕಾಟನ್ ಬಟ್ಟೆನ ತೇವ ಮಾಡಿ ಹಾಕ್ಕೋಬೇಕು. ಚೆನ್ನಾಗಿ ನೀರಲ್ಲಿ ಹಿಂಡ್ಬಿಟ್ಟು ಟೈಟಾಗಿ ಹಿಂಡ್ಬಿಟ್ಟು ನೋಡಿ ಇಲ್ಲಿ ಬಟ್ಟೆನ ಹಾಕ್ಕೊತಾ ಇದ್ದೀನಿ ಎರಡು ಪ್ಲೇಟ್ಗೆ. ಇಲ್ಲಿ ಒಂದೂವರೆ ಒಂದೂವರೆ ಸೌಟಷ್ಟು ಇಲ್ಲಿ ಇಡ್ಲಿ ಹಿಟ್ಟನ್ನು ಇಲ್ಲಿ ಇಡ್ಲಿ ಬ್ಯಾಟರ್ನ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಒಂದೂವರೆ ಸೌಟಷ್ಟು ಹಾಕ್ಕೊಳ್ಳಿ. ನಿಜವಾಗ್ಲೂ ಇದನ್ನು ನಾನ್ ಸ್ಟಾಪಾಗಿ ಹೇಳಿದ್ನಲ್ಲ, ಇಡ್ಲಿ ತಿನ್ಬೇಕಾದ್ರೆ ನಾನ್ ಸ್ಟಾಪಾಗಿ ಹೋಗ್ತಾ ಇರುತ್ತೆ. ನಾನ್ ಸ್ಟಾಪ್ ಇಡ್ಲಿ ಅಂತ ಹೇಳಿದ್ರೆ ಹೇಳೋದಕ್ಕೂ ಇಷ್ಟಪಡ್ತೀನಿ ನಾನು ನಿಜವಾಗ್ಲೂ ಇದನ್ನು. ಇದು ಬಂದು ಖುಷ್ಬೂ ತಟ್ಟೆ ಇಡ್ಲಿ. ನೀವು ಕಣ್ಣು ಮುಚ್ಕೊಂಡು ಈ ಅಳತೆಯಲ್ಲಿ ಪರ್ಫೆಕ್ಟ್ ಅಳತೆ ಇಟ್ಕೊಂಡು ಪರ್ಫೆಕ್ಟ್ ಮೆಜರ್ಮೆಂಟ್ ಇಟ್ಕೊಂಡು ಮಾಡಿ, ಸಖತ್ತು ಸಾಫ್ಟಾಗಿ ಸಖತ್ತು ಟೇಸ್ಟಿಯಾಗಿ ಹತ್ತಿ ಹಾಗೆ ಮೃದುವಾಗಿರೋವಂಥ ಇಡ್ಲಿನ ನೀವು ಟೇಸ್ಟ್ ಮಾಡ್ಬೋದು. ಇಲ್ಲಿ ನೋಡಿ ಪುಟ್ಟಿಡ್ಲಿ ಪ್ಲೇಟ್ಗೆ ನಾನು ಒಂದು ಒಂದಕ್ಕೆ ತಟ್ಟೆ ಇಡ್ಲಿನ ಇಟ್ಕೊಂಡಿದ್ದೀನಿ, ಮತ್ತು ಇನ್ನೊಂದು ಮೇಲ್ಗಡೆ ಪುಟ್ಟಿಡ್ಲಿ ಪ್ಲೇಟ್ನ ಇಟ್ಕೊಂಡು ಅದ್ರ ಮೇಲೆ ಈ ಥರ ತಟ್ಟೆ ಇಡ್ಲಿನ ಇಟ್ಕೊತಾ ಇದ್ದೀನಿ, ಸೆಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮೇಲ್ಗಡೆ ಅದನ್ನ ಲಿಡ್ಡನ್ನು ಕ್ಲೋಸ್ ಮಾಡಿ ಜಸ್ಟ್ ಒಂದು ಎಂಟರಿಂದ ಹತ್ತು ನಿಮಿಷ ಅಷ್ಟೇ ಬೇಯಿಸ್ಕೋಬೇಕು. ಜಾಸ್ತಿ ಹೊತ್ತು ಇಡ್ಲಿಗಳನ್ನ ಬೇಯಿಸ್ಕೊಂಡೆ ಹಾರ್ಡ್ ಆಗಿಬಿಡುತ್ತೆ. ನೀವು ಟೈಮಿಂಗ್ಸ್ ನೋಡ್ಕೊಳ್ಳಿ, ಎಂಟರಿಂದ ಹತ್ತು ನಿಮಿಷಕ್ಕೆ ಸಾಫ್ಟಾಗಿ ಬೆಂದ್ಕೊಳ್ಳುತ್ತೆ. ನಿಜವಾಗ್ಲೂ ಇವಾಗ ತೋರ್ತೀನಿ ನೋಡಿ, ಅಬ್ಬಬ್ಬಾ ನೋಡ್ತಾ ಇದ್ದೀರಲ್ಲ ಏನು ಸಾಫ್ಟಾಗಿದೆ ಅಂತ, ಅಗ್ಯೋದೇ ಬೇಡ ನಿಜವಾಗ್ಲೂ, ಬಾಯಲ್ಲಿ ಇಟ್ಟರೆ ಸುಮ್ಮನೆ ಹಂಗೆ ಹೋಗ್ತಾ ಇರುತ್ತದು. ಇವಾಗ ನೋಡಿ ಒಂದು ಎಂಟು ನಿಮಿಷ ಅಥವಾ ಹತ್ತು ನಿಮಿಷ ಆದಮೇಲೆ ನಾನು ತೆಗೆದು ತೋರಿಸ್ತಾ ಇದ್ದೀನಿ. ಈಚೆ ಕಡೆ ತೆಗೆದ್ಬಿಟ್ಟು ಈ ಪ್ಲೇಟ್ನ ನೋಡಿ ಬಟ್ಟೆ ಸಮೇತ ಒಂದು ಪ್ಲೇಟ್ಗೆ ಈ ಥರ ಸರ್ವ್ ಮಾಡ್ಕೊಳ್ಳಿ. ನೋಡಿ ಮೇಲ್ಗಡೆ ಎಷ್ಟು ಚೆನ್ನಾಗಿ ಹೊಗೆ ಹೊರ್ತಾ ಇದೆ ಅಂತ ಅಲ್ವಾ. ನಿಜ ಒಂದು ಸಲ ಟ್ರೈ ಮಾಡಲೇಬೇಕು. ನೋಡಿ ಎಷ್ಟು ಸಾಫ್ಟಾಗಿದೆ, ಬಳುಕ್ತಾ ಇದೆ ಇಡ್ಲಿ. ನನಗಂತೂ ಇವಾಗ ನೋಡ್ತಾ ಇರೋ ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಿದೆ. ನನಗಂದರೆ ಅಂದರೆ ಇಡ್ಲಿ ಅಂದರೆ ನಂಗೆ ಹುಚ್ಚು ಜಾಸ್ತಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದರಲ್ಲೂ ಈ ಥರ ವೆರೈಟಿ ವೆರೈಟಿ ಇಡ್ಲಿಗಳನ್ನ ಮಾಡ್ಕೊಟ್ಬಿಟ್ರಂತೂ ಸ್ವರ್ಗ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. <laughs> ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ತಪ್ಪದೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much, love you all, take care, bye bye. ಈ ಥರ ಹಾಕ್ಕೊಟ್ಬಿಟ್ಟು ಮೇಗಡೆ ಚಟ್ನಿ ಹಾಕ್ಕೊಟ್ರೆ ತಿನ್ನೋರು ಕೂಡ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ನಾನ್ ಸ್ಟಾಪಾಗಿ ತಿಂತಾ ಇರ್ತಾರೆ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನನ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಒಳ್ಳೆ ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ. Thank you so much, love you all, take care, bye. ಮತ್ತೊಂದು ವಿಡಿಯೋದಲ್ಲಿ ಮೀಟ್ ಆಗೋವರೆಗೂ ಲವ್ you all. ಹೀಗೆ ನನ್ನ ವಾಚ್ ಮಾಡ್ತಾಯಿರಿ.